ಮಾತೆತ್ತಿದ್ರೆ ಮತ ಧರ್ಮದ ವಿಚಾರ ಮುಂದಿಟ್ಟುಕೊಂಡು ಜನರನ್ನ ವಿಭಜಿಸುವ ಬಿಜೆಪಿಗರು ನಿಜಕ್ಕೂ ಧರ್ಮಕ್ಕೆ ನೀಡಿದ ಕೊಡುಗೆಯಾದ್ರೂ ಏನು ಎಂದು ಶಾಸಕ ಅಶೋಕ್ ಕುಮಾರ್ ರೈ ಅವರು ಪ್ರಶ್ನಿಸಿದ್ದಾರೆ. ಸೋಮವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಇವರು, ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡಬಾರದು, ಅಭಿವೃದ್ಧಿ ವಿಚಾರದಲ್ಲಿ ಏನು ಕೊಡುಗೆ ನೀಡಿದ ಕಾರಣ ಬಿಜೆಪಿಯವರು ಜನರನ್ನ ಭಾವನಾತ್ಮಕವಾಗಿ ಹಿಡಿದಿಟ್ಟುಕೊಳ್ಳಲು ಧರ್ಮದ ಮಾತುಗಳನ್ನಾಡ್ತಾರೆ. ನಮ್ಮ ಲೋಕಸಭಾ ಚುನಾವಣೆಯ ಅಭ್ಯರ್ಥಿ ಪದ್ಮರಾಜ್ ಅವರಾಗ್ಲಿ ನಾನಾಗ್ಲಿ ಧರ್ಮಕ್ಕೆ ನೀಡಿರುವ ಕೊಡುಗೆ ಬಗ್ಗೆ ನಾವು ಪಟ್ಟಿ ಕೊಡಲು ಸಿದ್ಧ. ಬಿಜೆಪಿ ನಾಯಕರು ಧರ್ಮಕ್ಕೆ ನೀಡಿರುವ ಕೊಡುಗೆ ಏನು ಎಂಬುದನ್ನ ವಿವರಿಸಲಿ. ನಾನು ಮತ್ತು ಪದ್ಮರಾಜ್ ಆರ್ ಪೂಜಾರಿ ಅವರು ಧರ್ಮಕ್ಕಾಗಿ ಸಲ್ಲಿಸಿದ ಸೇವೆಯ ಬಗ್ಗೆ ಬಹಿರಂಗ ಚರ್ಚೆಗೆ ಸಿದ್ಧರಿದ್ದೇವೆ ಎಂದು ಸವಾಲನ್ನ ಹಾಕಿದ್ದಾರೆ. ಬಡವರ ಸೇವೆ ಮಾಡುವುದು ದೇವರ ಸೇವೆ, ಧಾರ್ಮಿಕ ಕೇಂದ್ರಗಳ ಸೇವೆ ಇವೆಲ್ಲವೂ ಧರ್ಮ ಕಾರ್ಯಗಳಾಗಿವೆ. ಬೇರೆ ಧರ್ಮಗಳ ವಿರುದ್ಧ ದ್ವೇಷ ಸಾಧನೆ ಮಾಡುವುದು ಧರ್ಮವಲ್ಲ ಎಂದು ಹೇಳಿದ ಇವರು, ಬಿಜೆಪಿಗರು ಸಾಧ್ಯವಿದ್ರೆ ಅವರು ಮಾಡಿದ ಅಭಿವೃದ್ಧಿ ಕಾರ್ಯಗಳನ್ನ ಮುಂದಿಟ್ಟುಕೊಂಡು ಚುನಾವಣೆ ಎದುರಿಸಲಿ ಎಂದರು. ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ವಲಯ ಮಟ್ಟದ ಸಭೆ ನಡೆಸಿ ಕಾರ್ಯಕರ್ತರಿಗೆ ತರಬೇತಿ ನೀಡಿದ್ದು, ಮೊದಲ ಸುತ್ತಿನ ಮನೆ ಭೇಟಿ ಮುಗಿದಿದೆ, ಎರಡನೇ ಸುತ್ತಿನ ಮನೆ ಭೇಟಿ ನಡೆಯುತ್ತಿದೆ. ರಾಜ್ಯ ಸರ್ಕಾರದ ಐದು ಗ್ಯಾರಂಟಿಗಳು ಮತ್ತು ನಮ್ಮ ಅಭ್ಯರ್ಥಿಗಿರುವ ಪ್ಲಸ್ ಪಾಯಿಂಟ್ಗಳು ಈ ಬಾರಿ ನಮ್ಮ ಗೆಲುವಿಗೆ ಕಾರಣವಾಗಲಿವೆ. ಮೂವತ್ತ ಮೂರು ವರ್ಷಗಳಲ್ಲಿ ಬಿಜೆಪಿ ಸಂಸದರ ಶೂನ್ಯ ಸಾಧನೆ, ಅದರ ಹಿಂದಿನ ಕಾಂಗ್ರೆಸ್ ಸಂಸದರ ಸಾಧನೆಗಳು ನಮಗೆ ನೆರವಾಗಲಿದೆ. ಕಳೆದ ಹನ್ನೊಂದು ತಿಂಗಳಲ್ಲಿ ಪುತ್ತೂರು ಕ್ಷೇತ್ರದಲ್ಲಿ ಮಾಡಿದ ಅಭಿವೃದ್ಧಿ ಕಾಮಗಾರಿಗಳು ಜನ ಮೆಚ್ಚುಗೆಗೆ ಕಾರಣವಾಗಿದೆ. ಈ ಎಲ್ಲಾ ಕಾರಣಗಳಿಂದ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಇಪ್ಪತ್ತೈದು ಸಾವಿರ ಲೀಡ್ ಪಡೆಯಲಿದೆ ಎಂದು ಹೇಳಿದ್ದಾರೆ. ಇನ್ನು ಏಪ್ರಿಲ್ ಇಪ್ಪತ್ತ್ ಮೂರರಂದು ಮಂಗಳವಾರ ಸಂಜೆ ನಾಲ್ಕು ಗಂಟೆಗೆ ಪುತ್ತೂರಿನ ಕಿಲ್ಲೆ ಮೈದಾನದಲ್ಲಿ ಕಾಂಗ್ರೆಸ್ ಸಮಾವೇಶ ಕೂಡ ನಡೆಯಲಿದೆ. ಜಿಲ್ಲಾ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್, ಪಕ್ಷದ ಅಭ್ಯರ್ಥಿ ಪದ್ಮರಾಜ್ ಆರ್ ಪೂಜಾರಿ, ಮುಖಂಡರಾದ ರಮಾನಾಥ ರೈ, ಮಂಜುನಾಥ ಭಂಡಾರಿ, ಹರೀಶ್ ಕುಮಾರ್ ಮತ್ತಿತರ ಮುಖಂಡರು ಭಾಗಿಯಾಗಲಿದ್ದಾರೆ ಎಂದು ಅಶೋಕ್ ರೈ ಹೇಳಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಪುತ್ತೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಂಬಿ ವಿಶ್ವನಾಥ್ ರೈ, ನಗರ ಬ್ಲಾಕ್ ಅಧ್ಯಕ್ಷರಾದ ಎಚ್ ಎಂ ಮಹಮ್ಮದ್ ಅಲಿ, ವಿಟ್ಲ ಉಪ್ಪಿನಂಗಡಿ ಬ್ಲಾಕ್ ಅಧ್ಯಕ್ಷರಾದ ಡಾಕ್ಟರ್ ರಾಜಾರಾಮ್ ಕೆಬಿ, ಕ್ಷೇತ್ರದ ಉಸ್ತುವಾರಿ ಕಾವು ಹೇಮನಾಥ್ ಶೆಟ್ಟಿ, ಕೆಪಿಸಿಸಿ ಕಾರ್ಯದರ್ಶಿ ಎಂಎಸ್ ಮಹಮ್ಮದ್, ಪ್ರಮುಖರಾದ ಮಹಮ್ಮದ್ ಬಡಗನೂರು ಉಪಸ್ಥಿತರಿದ್ದರು.
ಪ್ರತಿ ಮನೆಯವರು ಕೂಡ ಈ ಐದು ಗ್ಯಾರಂಟಿಗಳ ಬಗ್ಗೆ, ಅದರಲ್ಲೂ ಗೃಹಲಕ್ಷ್ಮಿ ಬಗ್ಗೆ ಹೆಚ್ಚಿನ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಮನೆ ಮನೆಗೆ ಭೇಟಿ ಕೊಡುವಾಗ ಈ ಐದು ಗ್ಯಾರಂಟಿಗಳು ಇವಾಗ ತಾನೇ ಒಂದು ಮನೆಗೆ ಸುಮಾರು ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಪ್ರತಿ ಮನೆಗೆ ಸಿಗುವಂಥದ್ದು ಆಗಿದೆ. ಜನ ಬದಲಾವಣೆಯನ್ನು ಬಯಸಿದ್ದಾರೆ. ಮೂವತ್ತ ಎರಡು ವರ್ಷದಿಂದ ಇಲ್ಲಿ ಬಿಜೆಪಿ ಪಕ್ಷದ ಸಂಸದರಿದ್ದರು. ಅದರ ಅಭಿವೃದ್ಧಿ, ಮೂವತ್ತೆರಡು ವರ್ಷದ ಅಭಿವೃದ್ಧಿಯನ್ನು ತುಲನೆ ಮಾಡಿದರೆ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ಬಂದು ಒಂಬ ಹನ್ನೊಂದು ತಿಂಗಳು ಆಗ್ತಾ ಇದೆ. ಈ ಹನ್ನೊಂದು ತಿಂಗಳಿನ ಅಭಿವೃದ್ಧಿ ಮತ್ತೆ ಭರವಸೆ ಕೊಟ್ಟಂತ ಗ್ಯಾರಂಟಿಗಳ ಇಂಪ್ಲಿಮೆಂಟೇಷನ್ ಬಗ್ಗೆ ತುಲನೆ ಮಾಡಿದರೆ ಜನ ಕೂಡ ಇವತ್ತು ಬುದ್ಧಿವಂತರಿದ್ದಾರೆ. ಯಾರನ್ನು ಯಾವ ರೀತಿ ಮೋಸ ಮಾಡುವಂತ ವಿಚಾರಗಳಿಲ್ಲ. ಜನ ಇದನ್ನು ಅರ್ಥೈಸಿಕೊಂಡು ಕಾಂಗ್ರೆಸ್ಗೆ ಈ ಸಲ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ನಮಗೆ ಮನೆಗೆ ಹೋಗುವಾಗ ನಮ್ಮನ್ನು ಸ್ವಾಗತ, ನಮ್ಮ ಕಾರ್ಯಕರ್ತರನ್ನು ಸ್ವಾಗತ ಮಾಡುವ ರೀತಿ ನೀತಿಗಳನ್ನು ನೋಡಿದರೆ ಹೌದು, ಕಾಂಗ್ರೆಸ್ ಪಕ್ಷ ಆಗ್ಬೋದು ಅನ್ನೋ ವಿಚಾರವನ್ನು ನಮ್ಮೆಲ್ಲ ಗಮನಕ್ಕೆ ತಂದಿದೆ. ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಈ ಸಲ ಒಂದು ಹೊಸ ಆಲೋಚನೆಯನ್ನು ಮಾಡಿದ್ದೀವಿ. ಏನಂತ ಹೇಳಿದ್ರೆ, ಪ್ರತಿ ವರ್ಷ ಕಾಂಗ್ ಎಲ್ಲ ಪಕ್ಷಗಳು ಚುನಾವಣೆ ರ್ಯಾಲಿಗಳನ್ನು ಮಾಡ್ತವೆ. ಕೊನೆಯ ಟೈಮಿನಲ್ಲಿ ಒಂದು ದಿವಸ ಮುಂಚಿತವಾಗಿ ಇಡೀ ನಗರದಲ್ಲಿ ಒಂದು ರ್ಯಾಲಿ ಮಾಡುವಂಥ ಕಾರ್ಯಕ್ರಮ ಹಿಂದಿನಿಂದ ಬಂದಿರುವಂಥದ್ದು. ಎಲ್ಲ ಕಡೆ ಎಲ್ಲ ಚುನಾವಣಾ ಪ್ರಚಾರವನ್ನು ಮುಗಿಸಿ ಕೊನೆಯ ದಿನ ಒಂದು ರ್ಯಾಲಿಯನ್ನು ಮಾಡುವಂಥ ಕಾರ್ಯಕ್ರಮಕ್ಕೆ ಜೋಡಣೆ ಮಾಡಿಕೊಂಡಿರ್ತಾರೆ. ಆದರೆ ನಾವು ಈ ಸಲ ಸ್ವಲ್ಪ ಅದರಲ್ಲಿ ಬದಲಾವಣೆಗಳನ್ನು ಮಾಡುವ ಆಲೋಚನೆ ಅಂದರೆ, ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳ ಜೊತೆಗೆ ಸಾರ್ವಜನಿಕರ ವಿಚಾರವನ್ನು ನಾವು ಈ ಸಲ ಗಮನಕ್ಕೆ ತಗೊಂಡು, ಯಾಕಂತಂದ್ರೆ ನಾವು ಒಂದು ಐದು ಸಾವಿರ ಜನ ರ್ಯಾಲಿ ಮಾಡಿದರೆ, ಅಥವಾ ಬೊಳುವಾಡಿಯಿಂದ ದರ್ಬೆವರೆಗೆ ರ್ಯಾಲಿ ಮಾಡಿದರೆ ಅವತ್ತಿನ ಎಲ್ಲ ಕಾರ್ಯಕ್ರಮಗಳು, ಎಲ್ಲ ವ್ಯಾಪಾರ ವಹಿವಾಟಿನವರಿಗೆ ತುಂಬ ತೊಂದರೆ ಆಗ್ತದೆ, ರೋಡು ಬ್ಲಾಕ್ ಆಗ್ತದೆ, ಮಕ್ಕಳಿಗೆ ಕೆಲವು ಎಕ್ಸಾಮ್ಗಳು ನಡೀತಾ ಇದೆ, ಕೆಲವು ಮಕ್ಕಳು ಎಕ್ಸಾಮಿಗೆ ಪ್ರಿಪರೇಷನ್ ಮಾಡ್ತಾ ಇದ್ದಾರೆ. ನೀಟ್ ಮತ್ತು ಸಿ ಇ ಟಿ ಎಕ್ಸಾಮಿಗೆ ಮಕ್ಕಳು ಬೇರೆ ಬೇರೆ ಕೋಚಿಂಗ್ ಕ್ಲಾಸಿಗೆ ಹೋಗುವವರಿದ್ದಾರೆ, ಟ್ಯೂಷನ್ ಕ್ಲಾಸಿಗೆ ಹೋಗುವವರಿದ್ದಾರೆ. ಇದನ್ನೆಲ್ಲ ಮನಗಂಡು ಈ ರ್ಯಾಲಿ ಮಾಡುವುದು ನಮಗೆ ಒಂದಷ್ಟು ಜನ ಕರೆ ಮಾಡಿ ಹೇಳಿದ್ದಾರೆ, ನೋಡಿ ನೀವು ಕಳೆದ ಸಲ ಚುನಾವಣೆಯಲ್ಲಿ ಚುನಾವಣೆ ಮುಂಚಿತವಾಗಿ ರ್ಯಾಲಿ ಮಾಡಿ ಆನಂತರ ವಿಜಯೋತ್ಸವದ ಬಗ್ಗೆ ನೀವು ಯಾವುದೇ ರ್ಯಾಲಿಯನ್ನು ನಾವು ಮಾಡಲಿಲ್ಲ. ಯಾಕಂದರೆ ಜನಗಳಿಗೆ ತೊಂದರೆ ಆಗ್ತದೆ. ಅದರಲ್ಲಿ ಬರುವಂಥದ್ದು ಕಾರ್ಯಕರ್ತನೇ, ಅದರಲ್ಲಿ ಏನು ಹೆಚ್ಚಿನ ಮತ ಗಳಿಸುವಂಥದ್ದಿಲ್ಲ, ನಮ್ಮ ಶಕ್ತಿಯನ್ನು ತೋರಿಸುವಂಥ ಕೆಲಸಗಳು ಅದರಲ್ಲಿ ಆಗುವುದಿಲ್ಲ. ಕಾರ್ಯಕರ್ತರು ಬಂದು ಒಂದಷ್ಟು ಬೊಬ್ಬೆ ಹಾಕೊಂಡು ನಗರದಲ್ಲಿ ಹೋದರೆ ಅದರಲ್ಲಿ ಯಾವುದೇ ಒಂದು ನಗರದ ಸ್ವಚ್ಛತೆ ಹಾಳಾಗ್ತದೆ, ಟ್ರಾಫಿಕ್ ಸಿಗ್ನಲ್ಸ್ ಏನಿದೆ, ಟ್ರಾಫಿಕ್ ಪಾಲಿಸಿಗಳು ಏನಿದೆ ಅದರಿಂದ ತೊಂದರೆ ಆಗ್ತದೆ, ಜನಗಳಿಗೆ ಹೋಗಿ ಬರುವವರಿಗೆ ತೊಂದರೆ ಆಗ್ತದೆ. ಇದನ್ನೆಲ್ಲ ಮನಗಂಡು ಈ ಸಲ ನಾವು ಕೊನೆಯ ಪಕ್ಷದಲ್ಲಿ ನಡೆಯುವಂಥ ರ್ಯಾಲಿಯನ್ನು ನಾವು ಕ್ಯಾನ್ಸಲ್ ಮಾಡಿದ್ದೇವೆ. ಜನರಿಗಾಗಿ ಯಾರಿಗೂ ತೊಂದರೆ ಆಗದ, ಪಬ್ಲಿಕ್ಕಿಗೆ ಯಾವ ರೀತಿಯ, ಸಾರ್ವಜನಿಕರಿಗೆ ಯಾವ ರೀತಿ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ನಾವು ಕೊನೆಯಲ್ಲಿ ನಡೆಯುವಂಥ ರ್ಯಾಲಿಯನ್ನು ಕ್ಯಾನ್ಸಲ್ ಮಾಡಿ ಇಪ್ಪತ್ತ ಮೂರು ತಾರೀಕಿಗೆ ಇಪ್ಪತ್ತ ಮೂರು ತಾರೀಕಿಗೆ ನಾಲ್ಕು ಗಂಟೆಗೆ ಕಿಲ್ಲೆ ಮೈದಾನದಲ್ಲಿ ಒಂದು ಸಮಾವೇಶವನ್ನು ಏರ್ಪಡಿಸಿದ್ದೇವೆ. ನಾಳೆ ಈ ಸಮಾವೇಶದಲ್ಲಿ ಉಸ್ತುವಾರಿ ಮಂತ್ರಿಗಳಾದ ಗುಂಡೂರಾವ್ ಅವರು ಭಾಗ ದಿನೇಶ್ ಗುಂಡೂರಾವ್ ಅವರು ಭಾಗಿಯಾಗ್ತಾರೆ. ಆನಂತರ ಮಂಜುನಾಥ್ ಭಂಡಾರಿ ಅವರು, ಹರೀಶ್ ಕುಮಾರ್ ಅವರು, ನಮ್ಮ ಪಕ್ಷದ ಅಭ್ಯರ್ಥಿ ಪದ್ಮರಾಜ್ ಅವರು, ರಮನಾಥ್ ರೈಗಳು, ಈ ಭಾಗದ ಎಲ್ಲ ಪ್ರಮುಖರು ಈ ಕಾರ್ಯಕ್ರಮದಲ್ಲಿ ಭಾಗಿ ಭಾಗಿಯಾಗ್ತಾರೆ. ನಾವು ಸುಮಾರು ಮೂರು ಸಾವಿರ ಜನ ಐದು ಸಾವಿರ ಜನರಷ್ಟು ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಮುಖಾಂತರ ನಾಳೆ ಆ ರ್ಯಾಲಿಯನ್ನು ಮಾಡುವ ಬದಲು ನಾವು ಸಮಾವೇಶವನ್ನು ಮಾಡುವ ಆಲೋಚನೆಯಲ್ಲಿ ನಾವೆಲ್ಲ ಇದ್ದೇವೆ. ಬಹುಶಃ ಸಾರ್ವಜನಿಕರು ಇದನ್ನು ಸ್ವಾಗತಿಸಬಹುದು. ಎಲ್ಲ ಬುದ್ಧಿವಂತ ವಿದ್ಯಾವಂತ ಪುತ್ತೂರಿನ ನಾಗರಿಕರು ಇದನ್ನು ಸ್ವೀಕಾರ ಮಾಡಬಹುದು ಅಂತ ನಾವು ತಿಳ್ಕೊಂಡಿದ್ದೇವೆ. ಎಲ್ರಿಗೂ ಈ ಸಲ ಒಂದು ನಮ್ಮ ಸರ್ಕಾರ ಬಂದ ನಂತರ ಸುಮಾರು ಸಾವಿರದ ನಾಲ್ನೂರ ತೊಂಬತ್ತ ಒಂದು ಕೋಟಿ ರೂಪಾಯಿ ಅನುದಾನಗಳು ಬಂದಿದೆ. ಬಾಕಿದು ಬಿಟ್ಟು ರೈಲೇ ಬಿಟ್ಟದ್ದು ಹೊರತು ಯಾವುದೇ ರೈಲುಗಳು, ನಿಜವಾದ ರೈಲುಗಳು ಇದರಲ್ಲಿ ಓಡಲಿಲ್ಲ. ನಾವು ಹೇಳ್ತಾ ಇರೋದು ಧರ್ಮದ ಆಧಾರಿತ ರಾಜಕೀಯ ಮಾಡೋದು ಸರಿಯಲ್ಲ, ಅಭಿವೃದ್ಧಿಯ ಮೇಲೆ ರಾಜಕೀಯವನ್ನು ಮಾಡೋದು ಒಳ್ಳೆಯದು. ಅಭಿವೃದ್ಧಿಯನ್ನು ತೋರಿಸಲಿ, ಅದರ ಮೇಲೆ ನಾವು ಮತವನ್ನು ಕೇಳುವಂತಹ ಕೆಲಸಗಳನ್ನು ಮಾಡಿದರೆ ಅದು ಒಳ್ಳೆಯದು. ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದು ಮನೆ ಮನೆಗೆ ಬೆಳಕು ಕೊಡುವಂಥ ನಮ್ಮ ವಿಚಾರ ಇಷ್ಟೇ. ಎಲ್ಲ ಮನೆಗೆ ಯಾರೂ ಕೂಡ ಕುಡಿಯುವ ನೀರು ಇಲ್ಲದೆ ಇರಬಾರ್ದು, ಯಾರೂ ಕೂಡ ಕರೆಂಟ್ ಇಲ್ಲದೆ ಬೆಳಕು ಇಲ್ಲದೆ ಇರಬಾರ್ದು. ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಒಂದು ಎರಡು ಸಾವಿರ ಜನ ನಿವೇಶನ ಇಲ್ಲದೆ ಇದ್ದಾರೆ. ನಮ್ಮ ಟಾರ್ಗೆಟ್ ಇನ್ನು ನಾಲ್ಕು ವರ್ಷದಲ್ಲಿ ಪ್ರತಿ ಪಂಚಾಯತ್ ಏರಿಯಾದಲ್ಲೂ ಕೂಡ ಅಲ್ಲಿ ಸೈಟ್ಗಳನ್ನು ಮಾಡುವ ಸರ್ಕಾರ ಜಾಗವನ್ನು ಗುರುತಿಸಿ ಪ್ರತಿ ಜನರಿಗೆ ಯಾರು ನಿವೇಶನ ರಹಿತ ವಂಚಿತರಿದ್ದಾರೆ ಅವ್ರಿಗೆ ಮೂರು ಸೆನ್ಸು ಜಾಗವನ್ನು ಕೊಡುವಂಥ ಕೆಲಸವನ್ನು ಒಂದು ಟಾರ್ಗೆಟ್ ಬೇಸಿಸಲ್ಲಿ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ, ಮಾಡಲು ಆಲೋಚನೆಯಲ್ಲಿ ಇದ್ದೇವೆ. ಪ್ರವಾಸೋದ್ಯಮದ ಬಗ್ಗೆ ಒತ್ತನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಏನು ಇವತ್ತು ಸುಬ್ರಹ್ಮಣ್ಯ ಧರ್ಮಸ್ಥಳಕ್ಕೆ ಜನ ಬರ್ತಾರ, ಪ್ರವಾಸೋದ್ಯಮದ ಮುಖಾಂತರ ಭಕ್ತಾದಿಗಳು ಬರ್ತಾರ, ಅವರು ಉಪ್ಪಿನಂಗಡಿ ಮತ್ತು ನಮ್ಮ ಪುತ್ತೂರಿಗೆ ಭೇಟಿ ಕೊಡುವಂಥ ಕೆಲಸಗಳಾಗಬೇಕು. ಇಲ್ಲಿ ವಸತಿ ನಿಲಯಗಳಾಗಬೇಕು ಉಪ್ಪಿನಂಗಡಿ ಮತ್ತು ಪುತ್ತೂರಿನಲ್ಲಿ. ಆ ಮುಖಾಂತರ ಆ ಯಾತ್ರಾದಿಗಳು ಇಲ್ಲಿ ಬಂದು ಹೋಗುವಂಥ ಕೆಲಸಗಳನ್ನು ಆಗಬೇಕು. ಅದಕ್ಕೆ ಪ್ರಾಮುಖ್ಯತೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ, ಅನುದಾನವನ್ನು ತಗೊಂಡು ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಜನರಿಗೆ ಭ್ರಷ್ಟಾಚಾರ ರಹಿತವಾಗಿ ಏನು ನಾವು ಹಿಂದೆ ಹೇಳಿದ್ದೀವಿ, ಆಕ್ರಮ ಸಕ್ರಮ ನೈಂಟಿ ಫೋರ್ ಸಿ ಇದನ್ನೆಲ್ಲ ನಿಮ್ಮ ಮನೆ ಮನೆಗೆ ತಲುಪಿಸುವ ಅನ್ನೋ ವಿಚಾರವನ್ನು ಹೇಳಿದ್ದೀವಿ. ಅದನ್ನು ಕಾನೂನು ಪ್ರಕಾರ ನೋಡಿಕೊಂಡು ಮನೆ ಮನೆಗೆ ಮುಟ್ಟಿಸುವಂಥ ವಿಚಾರವನ್ನು ಮಾಡ್ತೀವಿ. ಭ್ರಷ್ಟಾಚಾರ ರಹಿತವಾಗಿ ಏನು ನಾವು ಇಲ್ಲಿ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿದೀವಿ. ಇವತ್ತಿನವರೆಗೆ ಯಾವುದೇ ಒಂದು ತೊಂದರೆ ಇಲ್ಲದೆ ಭ್ರಷ್ಟಾಚಾರ ರಹಿತವಾಗಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅಧಿಕಾರಿಗಳು ಕೂಡ ಒಳ್ಳೆಯ ರೀತಿ ಸ್ಪಂದನೆಯನ್ನು ಕೊಡ್ತಾ ಇದ್ದಾರೆ. ನಾವು ಮಾಧ್ಯಮ ಮಿತ್ರ ಹೇಳುವುದು, ಇವತ್ತು ಕಾಂಗ್ರೆಸ್ ಸರ್ಕಾರ ಬಡವರ ಪರವಾಗಿದೆ. ಸುಮಾರು ಏಳ್ನೂರ ನಲವತ್ತು ಕೋಟಿ ರೂಪಾಯಿ ಪ್ರತಿ ವರ್ಷಕ್ಕೆ ಗೃಹಲಕ್ಷ್ಮಿಯಿಂದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರ್ತದೆ.
ಇವತ್ತು ಏಳು ಕಂತುಗಳು ಬಂದು ಎಂಟನೇ ಕಂತು ಬಂದು ಬರ್ತಾ ಇದೆ. ಇನ್ನು ಎರಡು ಮೂರು ದಿವಸಗಳಲ್ಲಿ ಎಂಟನೇ ಕಂತು ಕೂಡ ಜನರಿಗೆ ಮುಟ್ಟುವಂತ ಕೆಲಸಗಳಾಗ್ತದೆ. ರೇಷನ್ ಕಾರ್ಡ್ ಏನು ತೊಂದರೆಗಳಿದೆ, ಆ ರೇಷನ್ ಕಾರ್ಡಿನ ಬದಲಾವಣೆ, ತಿದ್ದುಪಡಿ ಮತ್ತು ಹೊಸ ರೇಷನ್ ಕಾರ್ಡ್ ಕೂಡ ಇನ್ನು ಒಂದು ಚುನಾವಣೆ ಆದ ಮೂರು ತಿಂಗಳಲ್ಲಿ ಅದನ್ನೆಲ್ಲ ಮಾಡುವಂತ ಕೆಲಸವನ್ನು ಸರ್ಕಾರ ಮಾಡ್ತದೆ. ಒಟ್ಟಿನಲ್ಲಿ ಜನ ಕಾಂಗ್ರೆಸ್ಸಿನ ಪರವಾಗಿದ್ದಾರೆ, ಕಾಂಗ್ರೆಸ್ಸಿನ ಆಡಳಿತವನ್ನು ಒಪ್ಪಿದ್ದಾರೆ. ಈ ಸಲ ಖಂಡಿತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪದ್ಮರಾಜ್ ಇದ್ದಾರೆ, ವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ನ್ಯಾಯವಾದಿಗಳಿದ್ದಾರೆ. ಅವರನ್ನು ಗೆಲ್ಲಿಸುವಂತ ಕೆಲಸ ಖಂಡಿತ ಮಾಡ್ತದೆ. ಎಲ್ಲ ಕಡೆ ಮನೆ ಮನೆಗೆ ಹೋಗುವಾಗ ಜನ ಸಂತೋಷದಿಂದ ನಮ್ಮನ್ನು ಸ್ವೀಕರಿಸುವಂತ ಕೆಲಸ, ಸ್ವಾಗತ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದ್ರಿಂದ ನಾವು ಸುಮಾರು ಪುತ್ತೂರಿನಲ್ಲಿ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಮತದ ಲೀಡನ್ನು ಕೊಡುವಂತ ಅಂತರದಿಂದ ನಾವು ಲೀಡನ್ನು ಕೊಡುವಂತ ಕೆಲಸವನ್ನು ಮಾಡುವ ನಂಬಿಕೆ, ಧೈರ್ಯ ನಮಗಿದೆ. ಖಂಡಿತ ಪದ್ಮರಾಜ್ ಅವರು ಈ ಸಲ ಈ ಭಾಗದ ಲೋಕಸಭಾ ಅಭ್ಯರ್ಥಿಯಾಗಿ ಆಯ್ಕೆ ಆಗುವಲ್ಲಿ ಯಾವುದೇ ಡೌಟ್ ಇಲ್ಲ. ತಮಗೆ ಹೇಳ್ತಾರೆ, ಒಂದು ಲಕ್ಷ ರೂಪಾಯಿ ವೇತನ, ಒಂದು ಕನಿಷ್ಠ ವೇತನ ಒಂದು ಕುಟುಂಬಕ್ಕೆ ಸಿಗುವಂಥದ್ದಾಗಬೇಕು. ಆನಂತರ ರೈತರ ಸಾಲ ಮನ್ನಾ ಮಾಡುವಂಥ ಯೋಜನೆ ಏನಿದೆ ನಮ್ಮ ಇದರಲ್ಲಿ ಇದೆ. ಒಬ್ಬ ಕೂಲಿ ಕಾರ್ಮಿಕನಿಗೆ ಮಿನಿಮಮ್ ನಾಲ್ನೂರು ರೂಪಾಯಿ ವೇತನ ಸಿಗಬೇಕು ಅನ್ನೋ ವಿಚಾರ ನಮ್ಮಲ್ಲಿದೆ. ಇಷ್ಟರವರೆಗೆ ಯಾವುದೇ ಸರ್ಕಾರ ಜಾತಿ ಜನಗಣತಿಯನ್ನು ಇವತ್ತಿನವರೆಗೆ ಬಿಡುಗಡೆ ಮಾಡಿರಲಿಲ್ಲ. ನಿಮಗೆಲ್ಲ ಗೊತ್ತಿರ್ಬೋದು, ಸುಮಾರು ಹನ್ನೆರಡು ವರ್ಷದ ಹಿಂದಿನಿಂದ ಜಾತಿ ಜನಗಣತಿ ಆಗ್ತಾ ಇದೆ ಹೊರತು ಇವತ್ತಿನವರೆಗೆ ಪಬ್ಲಿಕ್ಗೆ, ಸಾರ್ವಜನಿಕರಿಗೆ ಸಿಗುವಂಥದ್ದು ಆಗಲಿಲ್ಲ. ಯಾವ ಇಲಾಖೆಯಲ್ಲಿ ಅದನ್ನು ಇಂಪ್ಲಿಮೆಂಟೇಷನ್ ಮಾಡುವಂಥದ್ದು ಆಗಲಿಲ್ಲ. ಇವತ್ತು ಕೂಡ ಮೊನ್ನೆ ತಾನೇ ಸರ್ಕಾರಕ್ಕೆ ಮಂಡಿಸಿದ್ರು, ಅದಕ್ಕೆ ಅನುಮತಿಗಳು ದೊರೆತಿಲ್ಲ. ಜಾತಿ ಜನಗಣತಿ ಈ ದೇಶದಲ್ಲಿ ಮಾಡಿ ಆ ಅನುಪಾತದಲ್ಲಿ ಅನುದಾನಗಳನ್ನು ಹಂಚಿಕೆ ಮಾಡುವಂಥ ಕೆಲಸವನ್ನು ಕೂಡ ಸರ್ಕಾರ ನಮ್ಮ ಮ್ಯಾನಿಫೆಸ್ಟೋದಲ್ಲಿ ತಗೊಂಡಿದೆ. ಯಾಕಂತ ಹೇಳಿದ್ರೆ ಟ್ಯಾಕ್ಸ್ ಯಾವುದೋ ಒಂದು ರಾಜ್ಯದಿಂದ ಟ್ಯಾಕ್ಸ್ ಬರ್ತದೆ, ಆ ರಾಜ್ಯಕ್ಕೆ ಟ್ಯಾಕ್ಸಿನಲ್ಲಿ ಬರುವಂತಹ ಪಾಲನ್ನು ಕೊಡುವಂಥದ್ದು ಆಗುದಿಲ್ಲ. ಅದರಿಂದ ಇದನ್ನೆಲ್ಲ ಜನ ತಿಳ್ಕೊಳ್ಳುವಂಥ ಸಮಯ ಬಂದಿದೆ. ಕಾನ್ಸ್ಟಿಟ್ಯೂಷನಲ್ ಇನ್ವಾಲ್ವ್ಮೆಂಟ್, ನಾನು ಕೇಂದ್ರ ಸರ್ಕಾರದ ಮೇಲೆ ವಾಗ್ದಾಳಿ ಮಾಡುವಷ್ಟು ದೊಡ್ಡ ಜನ ಆಗಲಿಲ್ಲ, ಆದರೆ ಒಂದಷ್ಟು ವಿಚಾರಗಳು ನಿಮಗೂ ಗೊತ್ತಿರಬೇಕು. ಯಾಕಂತ ಹೇಳಿದ್ರೆ constitutional involvement is not right ಅಂತ ನಾವು ಹೇಳುದು. ಯಾವಾಗ ನಾವು C B I, E D, income tax, Supreme Court ಇಂಥದ್ದನ್ನೆಲ್ಲ ಹತೋಟಿಗೆ ತಂದರೆ ಖಂಡಿತ ಈ ದೇಶಕ್ಕೆ ಒಳಿತು ಅಲ್ಲ. ನಿಮಗೆ ಗೊತ್ತಿರ್ಬೋದು, ಎರಡು ಎರಡು ಮುಖ್ಯಮಂತ್ರಿಗಳು ಇವತ್ತು ಜೈಲಲ್ಲಿ ಕುಳಿತಾ ಇದ್ದಾರೆ. ನೀವೇ ಕೇಳಿ, ಇದು ಸರಿಯಾ? ಕಾನ್ಸ್ಟಿಟ್ಯೂಷನಲ್ ಇನ್ವಾಲ್ವ್ಮೆಂಟ್ ಯಾರಾದರೂ ಹೆಚ್ಚು ಕಡಿಮೆ ಆದ್ರೆ ಇನ್ನೊಂದು ಯಾವುದಾದ್ರೂ ಒಬ್ಬ ಇನ್ನೊಬ್ಬ ಭಾರತದ ಪ್ರಧಾನಿ ಆದ್ರೆ ಎಷ್ಟೋ ವರ್ಷದ ಮುಂದೆ ನೀವು ತಗೊಳ್ಕೊಳ್ಳಿ. ಈ ತರ ನಾವು ಇಂಥ ಸಂಸ್ಥೆಗಳನ್ನು ದುರ್ಬಳಕೆ ಮಾಡಿದರೆ ನಮ್ಮ ದೇಶದ ಪರಿಸ್ಥಿತಿ ಏನಾಗಬಹುದು ಅನ್ನೋ ವಿಚಾರವನ್ನು ನಾವು ಅತ್ಯಂತ ಗಂಭೀರವಾಗಿ ನೋಡುವಂಥ ಸಮಯ ಇದಾಗಿದೆ. ಇದನ್ನೆಲ್ಲ ಜನ ಅರ್ಥ ಮಾಡ್ಕೊಳ್ತಾರೆ. ಸುಳ್ಳು ಹೇಳ್ಬೋದು, ಒಂದು ಹಂತದಲ್ಲಿ ನಾವು ಬೇಕಾದಷ್ಟು ವಿಚಾರಗಳನ್ನು ಹೇಳ್ಬೋದು, ಆದರೆ ಅದನ್ನು ಉತ್ತರಕ್ಕೆ ಸಮಯ ಬಂದಾಗ ಜನ ಕೇಳ್ತಾರೆ, ಎಲ್ಲಿದೆಯಾ ಬುಲೆಟ್ ಟ್ರೈನ್ ಬಂತ, ಎಲ್ಲಿದೆಯಾ ಹದಿನೈದು ಲಕ್ಷ ರೂಪಾಯಿ ಅಕೌಂಟಿಗೆ ಬಂತ? ಕಾಂಗ್ರೆಸ್ನವರು ಅರವತ್ತೊಂಬತ್ತು ಎಪ್ಪತ್ತು ವರ್ಷದಲ್ಲಿ ಏನು ಮಾಡಲಿಲ್ಲ ಅಂತಾರೆ. ಅವ್ರು ಏನು ಮಾಡಲಿಲ್ಲ, ಸೂಜಿಯಿಂದ ವಿಮಾನದವರೆಗೆ ಮಾಡಿದವರು ಕಾಂಗ್ರೆಸ್ನವರು, ಸೂಜಿಯಿಂದ ವಿಮಾನ ನಿಲ್ದಾಣದವರೆಗೆ ಮಾಡಿದವರು ಬಿಜೆಪಿಯವರು. ಇನ್ನು ಮಾರಲಿಕ್ಕೆ ಯಾವುದು ಬಾಕಿ ಇದೆ? ಮೊನ್ನೆ ಯಾರು ಹೇಳ್ತಿದ್ರು, ಕೋರ್ಟು ಮತ್ತೆ ಮಿಲಿಟರಿ, ಪೊಲೀಸ್ ಮೂರು ಮಾತ್ರ ಬಾಕಿ ಮಾರಲಿಕ್ಕೆ ಬಾಕಿ ಇದೆ, ಬಾಕಿ ಎಲ್ಲ ಸೇಲ್ ಆಗಿದೆ, ಎಲ್ಲ ಮುಗ್ದಾಗಿದೆ ಅಂತ ಹೇಳ್ತಾರೆ. ಜನಗಳಿಗೆ ಗೊತ್ತಾಗ್ತದೆ ಇದನ್ನೆಲ್ಲ. ಇಡೀ ಈ ದೇಶದಲ್ಲಿ ಎಷ್ಟೋ ಲಕ್ಷ ಕಿಲೋಮೀಟರ್ ರೈಲ್ವೆ ಟ್ರ್ಯಾಕ್ ಅನ್ನು ಮಾಡಿದವರು ಯಾರು? ಆಗ ಜೆ ಸಿ ಬಿ ಇರಲಿಲ್ಲ, ಹಿಟ್ಯಾಚ್ ಇರಲಿಲ್ಲ, ಬರೀ ಅಗದೆ ಸುಮಾರು ಲಕ್ಷ ಕಟ್ಟಲೆ ಕಿಲೋಮೀಟರ್ ರೈಲ್ವೆ ಟ್ರ್ಯಾಕ್ ಅನ್ನು ಮಾಡಿದರು. ಪ್ರಮುಖರಿದ್ದಾರೆ. ನಾವು ಇಷ್ಟು ಜನ ಧರ್ಮದ ಬಗ್ಗೆ ಮಾಡಿರುವಂತಹ ಕೆಲಸ, ಅವರು ಇಷ್ಟುವರೆಗೆ ಧರ್ಮದ ಬಗ್ಗೆ ಮಾಡಿರುವಂತಹ ಕೆಲಸ ಚರ್ಚೆ ಆಗಲಿ. ನಾನು ಮೊನ್ನೆಯಿಂದ ಕೇಳ್ತಾ ಇದ್ದೇನೆ, ಪಬ್ಲಿಕ್ ಚರ್ಚೆಗೆ ಬನ್ನಿ. ನೀವು ಮಾಡಿರುವಂತಹ ಎಷ್ಟು ದೇವಸ್ಥಾನಗಳ ಜೀರ್ಣೋದ್ಧಾರ ಮಾಡಿದಿರಿ, ಎಷ್ಟು ದೇವಸ್ಥಾನಗಳು ಮಾಡಿದಿರಿ, ಎಷ್ಟು ಚರ್ಚ್ಗಳನ್ನು ಮಾಡಿದಿರಿ, ಎಷ್ಟು ಮಸೀದಿಗಳನ್ನು ಮಾಡಿದಿರಿ, ನೀವು ಇರುವಾಗ ನೀವು ಧಾರ್ಮಿಕ ಧರ್ಮಕ್ಕೆ ಕೊಟ್ಟಿರುವಂತಹ ಧಾರ್ಮಿಕ ಚಿಂತನೆಯಲ್ಲಿ ಕೊಂಡಂತ ಅನುದಾನಗಳು ಏನು, ರಿಲಿಜನ್ ಏನಂತ ಹೇಳಿ ಅವರು. ನಾವು ಹೇಳ್ತೀವಲ್ಲ, ನಾವು ಹೇಳ್ತೀವಿ ಧರ್ಮ ಅಂದ್ರೆ ಏನು, ಧರ್ಮಕ್ಕೆ ಇವರು ಕೊಟ್ಟಿರುವಂತಹ ಕಾಂಟ್ರಿಬ್ಯೂಷನ್, ಬಡವರಿಗೆ ಕೊಟ್ಟಿರುವಂತ ಆ ಧರ್ಮದಲ್ಲಿರುವಂತ ಕಷ್ಟದಲ್ಲಿರುವ ವ್ಯಕ್ತಿಗೆ ಸಹಾಯ ಮಾಡಿದ್ರೆ ಧರ್ಮ. ಎಷ್ಟು ಮಾಡಿದ್ದಾರೆ, ಎಷ್ಟು ಜನರಿಗೆ ಪಾಪದವರಿಗೆ ನಿರ್ಗತಿಕರಿಗೆ ಮನೆ ಕಟ್ಟಿಕೊಟ್ಟಿದ್ದಾರೆ, ಎಷ್ಟು ಜನರಿಗೆ ನಿರ್ಗತಿಕರಿಗೆ ಇವರು ಆಸರೆಯನ್ನು ಕೊಟ್ಟಿದ್ದಾರೆ. ಅದು ಬಿಟ್ಟು ಬರೀ ಭಾಷಣ ಮಾಡಿದ ಕೂಡಲೇ ಧರ್ಮ ಆಗುದಿಲ್ಲ. ಧರ್ಮ ಯಾವಾಗ ಆಗ್ತದೆ ಅಂದ್ರೆ ಆ ಧರ್ಮದ ಬಗ್ಗೆ ಚಿಂತನೆ ಮಾಡಿ ಅದರ ಮುಖಾಂತರ ಕೆಲಸ ಮಾಡಿದ್ರೆ ಮಾತ್ರ ಅದು ಧರ್ಮ. ಕಷ್ಟದಲ್ಲಿರುವ ಕಟ್ಟ ಕಡೆಯ ವ್ಯಕ್ತಿಯ ಕಣ್ಣೀರು ಒರೆಸುವುದೇ ನಿಜವಾದ ಧರ್ಮ. ನೋಡಿ, ಇವರಿಗೊಂದು ಆ ಧರ್ಮದಲ್ಲಿದ್ದವರು ಒಂದು ನೂರು ಜನರಿಗೆ ಮನೆ ಮಾಡಿ ಕಟ್ಟಿದಾರ ಅಲ್ಲ, ಅವರು ಆಸ್ಪತ್ರೆಯಲ್ಲಿರುವ ಬಿಲ್ಲನ್ನು ಭರಿಸಿದಾರ ಅಲ್ಲ, ಅವರು ಎಲ್ಲ ಕಷ್ಟದಲ್ಲಿದ್ದಾರೋ ಅವರಿಗೆ ಸ್ಪಂದನೆ ಕೊಡುವಂತಹ ಕೆಲಸವನ್ನು ಮಾಡಿದಾರ ಹೇಳಿ. ನಾವೆಷ್ಟು ಮಾಡಿದ್ದೇವೆ? ಇದನ್ನೆಲ್ಲ ಜನ ಅರ್ಥ ಮಾಡ್ಕೊಳ್ತಾರೆ. ಯಾವುದಕ್ಕೊಂದು ಲಿಮಿಟೇಷನ್ ಇದೆ, ಅದಕ್ಕೊಂದು ಚಕ್ರ ಅಂತ ಹೇಳ್ತಾರೆ. ಅದರಿಂದ ಈಗ ಅವರಿಗೂ ಕೂಡ ಈ ನಿಟ್ಟಿನಲ್ಲಿ ಹೋದ್ರೆ ಇದಕ್ಕೆ ಭವಿಷ್ಯ ಇಲ್ಲ ಅಂತ ಗೊತ್ತಾಗಿದೆ. ಅದಕ್ಕೆ ಡೂಪ್ಲಿಕೇಟ್ ಹಿಂದುತ್ವ ಯಾರು ಮಾಡ್ತಾರೆ ಅವರಿಗೆಲ್ಲ ಗೇಟ್ ಪಾಸ್ ಕೊಡುವಂತ ಕೆಲಸವನ್ನು ಅವರು ಮಾಡಿದ್ದಾರೆ, ಶುರು ಮಾಡಿದ್ದಾರೆ. ಡೂಪ್ಲಿಕೇಟ್ ಹಿಂದುತ್ವ ಅಂತ ಇದೆಲ್ಲ, ಇದಕ್ಕೆ ಗೇಟ್ ಪಾಸ್ ಕೊಡುವಂತ ಕೆಲಸಗಳು ಆಗ್ತಾ ಇದೆ. ಅದನ್ನು ನಾನು ಉಲ್ಲೇಖ ಮಾಡುವುದಿಲ್ಲ. ಒಂದಷ್ಟು ಜನರಿಗೆ ಸೀಟು ವಂಚಿತರಾಗಿದ್ದಾರೆ.
ಯಾಕಂತ ಹೇಳಿದ್ರೆ ಒಂದು ಕಡೆಯಿಂದ ಚೀನಾ ನಮ್ಮ ಎದುರುಗಡೆ ಕೆಲಸ ಮಾಡ್ತಾ ಇದೆ, ನಿಮಗೆ ಗೊತ್ತಿರ್ಬೋದು. ಮೊನ್ನೆ ಒಬ್ಬರು ಬಿಜೆಪಿಯ ನಾಯಕರು ಹೇಳಿದ್ರು, ಕಾಂಗ್ರೆಸ್ ಸರ್ಕಾರ ಇರುವಾಗ ಶ್ರೀಲಂಕಾಕ್ಕೆ ನಮ್ಮ ದೇಶದ ಒಂದು ಭಾಗವನ್ನು ಕೊಟ್ಟಿದೆ ಅಂತ. ಇನ್ನೂರ ಐವತ್ತು ಎಕರೆ ಇರುವಂತ ಒಂದು ಐಲ್ಯಾಂಡ್, ಅದು ಶ್ರೀಲಂಕಾದ ಪರವಾಗಿ ಇತ್ತು, ಅದು ಅದನ್ನು ಕಾಂಗ್ರೆಸ್ ಸರ್ಕಾರ ಇರುವಾಗ ಕೊಟ್ಟಿದೆ. ಮೊನ್ನೆ ಮೊನ್ನೆ ಚೈನಾದವರಿಗೆ ಎಷ್ಟು ಜಾಗವನ್ನು ಕೊಟ್ಟಿವಿ ನಾವು, ಎಷ್ಟು ಜಾಗವನ್ನು ಕೊಟ್ಟಿವಿ? ಎರಡು ಸಾವಿರದ ಐನೂರ ಅರವತ್ತು ಕಿಲೋಮೀಟರ್ ಜಾಗವನ್ನು ನಾವು ಕೊಟ್ಟಿದ್ವಿ ಲಡಾಖಲ್ಲಿ, ಕೊಡ್ಲಿಲ್ವಾ? ಅತಿಕ್ರಮಣ ಮಾಡಿದ ಜಾಗವನ್ನು ನಾವು ಚೈನಾಕ್ಕೆ ಬಿಟ್ಟು ಕೊಟ್ಟಿದ್ವಿ. ಚೈನಾ ಚೈನಾ ನಮ್ಮ ಶ್ರೀಲಂಕಾದ ಹತೋಟಿಗೆ ತಗೊಂಡಿದೆ. ಅರುಣಾಚಲ ಪ್ರದೇಶದ ಮೂವತ್ತು ನಗರಗಳಿಗೆ ಚೈನಾದವರು ನಮ್ಮ ಹೆಸರು ಇಡಬೇಕು ಅಂತ ಕೇಳ್ತಾ ಇದ್ದಾರೆ. ಇದು ಯಾಕೆ? ಭಾರತದ ಮೇಲೆ ಕಣ್ಣಿಟ್ಟದನ್ನು ಮಾಡ್ತಾ ಇದ್ದಾರೆ. ಭಾರತದಲ್ಲಿ ಯಾವಾಗ ಧರ್ಮ ಧರ್ಮಗಳ ಬಗ್ಗೆ ಜನರನ್ನು ಒಡಿಲಿಕ್ಕೆ ನೋಡ್ತಾ ಇದ್ದಾರೆ. ದೇಶದ ಒಳಗೆ ಒಡೆದ್ರೆ ಅತಿಕ್ರಮಣ ಮಾಡಲಿಕ್ಕೆ ಇಲ್ಲದ್ರೆ ಅಟ್ಯಾಕ್ ಮಾಡಲಿಕ್ಕೆ ತುಂಬಾ ಅನುಕೂಲ ಆಗ್ತದೆ. ಇದೆಲ್ಲ ಹಿಂದಿನ ಕಡೆಯಿಂದ ಬೇರೆ ದೇಶದವರು ಮಾಡುವ ಕುತಂತ್ರ. ನಮ್ಮ ದೇಶ ನಾವು ಈಗ ಆಲೋಚನೆ ಮಾಡಬೇಕು. ನಾವು ಒಗ್ಗಟ್ಟಿದ್ರೆ ಮಾತ್ರ ಇದನ್ನು ಎದುರಿಸಲಿಕ್ಕೆ ಸಾಧ್ಯ. ಇದನ್ನು ಒಗ್ಗಟ್ಟಿಲ್ಲದ್ರೆ ಖಂಡಿತ ಇದನ್ನು ಎದುರಿಸಲಿಕ್ಕೆ ಭಾರಿ ಕಷ್ಟ ಇದೆ. ನಮ್ಮ ದೇಶದಲ್ಲಿ ಒಂದೇ ಎಲ್ಲ ಜಾತಿ ಧರ್ಮದವರು ಒಂದೇ ರೀತಿ ಬದುಕಿದ್ರೆ ಮಾತ್ರ ಇನ್ನೊಂದು ದೇಶವನ್ನು ಎದುರಿಸಲಿಕ್ಕೆ ಸಾಧ್ಯ. ಇದನ್ನು ಅರ್ಥ ಅರ್ಥ ಮಾಡಿಕೊಳ್ಳುವಂತ ಅವಶ್ಯಕತೆ ಇದೆ. ನಮ್ಮ ಮುಂದಿನ ಪೀಳಿಗೆ ಯಾವ ರೀತಿ ಆಗ್ಬೋದು, ಯಾವ ರೀತಿ ನಡೀಬಹುದು.